ರಾಯರು ಭಕ್ತರ ಪಾಲಿನ ಕಾಮಧೇನು ಮತ್ತು ಕಲ್ಪವೃಕ್ಷ. ಅವರು ತಮ್ಮ ಭಕ್ತರ ಮೊರೆಗೆ ಬೇಗ ಒಗ್ಗೂಡುತ್ತಾರೆ. ಅಷ್ಟೇ ಅಲ್ಲದೆ ಅವರು ಫಲ ಕೊಡಲು ಸ್ವಲ್ಪ ತಡ ಮಾಡುತ್ತಿದ್ದಾರೆ. ನಾವೆಷ್ಟೇ ಪ್ರಯತ್ನದಿಂದ ಕೇಳುತ್ತಿದ್ದರೂ ಅಥವಾ ನಾವೆಷ್ಟೇ ವರ್ಷದಿಂದ ಎಷ್ಟೇ ದಿವಸದಿಂದ ರಾಯರನ್ನ ಪೂಜಿಸ್ಕೊಂಡು ಬಂದರೂ ಕೂಡ ಅವರು ನಮಗೆ ಯಾಕೆ ಫಲ ಕೊಡ್ತಿಲ್ಲ, ನಮ್ಮ ಪೂಜೆಯಿಂದ ಏನಾದರೂ ತಪ್ಪಾಗಿದೆಯಾ, ಅಥವಾ ನಾವೇನು ತಪ್ಪನ್ನ ಮಾಡ್ತಾಯಿದ್ವಿ ರಾಯರ ವಿಷಯದಲ್ಲಿ, ರಾಯರ ಪೂಜೆ ಮಾಡಿದ್ರೂ ಕೂಡ ನಮಗೆ ಫಲ ಸಿಗಲು ತಡವಾಗುತ್ತಿದ್ದರೆ ಅದಕ್ಕೆ ಕೆಲವು ಕಾರಣಗಳಿವೆ. ಇದನ್ನು ನಿಮ್ಮ ತಪ್ಪುಗಳು ಎನ್ನುವುದಕ್ಕಿಂತ ಪರಿಪಕ್ವತೆ ಅಥವಾ ಕಾಲ ಎಂದು ತಿಳಿಯುವುದು ಸೂಕ್ತ. ಆದ್ದರಿಂದಾಗಿ ಯಾವ ಕಾರಣಗಳಿಂದ ನಿಮ್ಮ ಫಲ ತಡವಾಗುತ್ತಿದೆ ಅನ್ನೋದ್ರ ಬಗ್ಗೆ ಇವಾಗ ನಿಮಗೆ ತಿಳಿಸುತ್ತಿದ್ದೇನೆ. ಮೊದಲನೇದಾಗಿ ನಂಬಿಕೆ ಮತ್ತು ತಾಳ್ಮೆಯ ಕೊರತೆ. ರಾಯರು ಹೇಳುವುದು ಒಂದೇ, ನಂಬಿಕೆ ಇರಲಿ ತಾಳ್ಮೆ ಇರಲಿ. ನಾವು ಪ್ರಾರ್ಥನೆ ಮಾಡುವಾಗ ಮನಸ್ಸಿನಲ್ಲಿ ಸಂಶಯ ಇಟ್ಟುಕೊಂಡರೆ ಅಥವಾ ಬೇಗ ಆಗುತ್ತಿಲ್ಲ ಎಂದು ಆತುರ ಪಟ್ಟರೆ ಫಲ ವಿಳಂಬವಾಗಬಹುದು. ರಾಯರು ನಮ್ಮ ಭಕ್ತಿಯ ಆಳವನ್ನು ಪರೀಕ್ಷಿಸಬಹುದು. ಆದ್ದರಿಂದ ನಂಬಿಕೆನ ಇಟ್ಕೊಂಡು ತಾಳ್ಮೆಯಿಂದ ನಾನು ಅಂದ್ಕೊಂಡಿರೋದು ರಾಯರು ಕೊಟ್ಟೇ ಕೊಡ್ತಾರೆ, ರಾಯರಿಗೆ ಗೊತ್ತು ನನ್ನ ಜೀವನಕ್ಕೆ ಏನೆಲ್ಲ ಬೇಕು ಏನೆಲ್ಲ ಬೇಡ ಅಂತ. ನಮಗೆ ಈ ಟೈಮ್ಗೆ ಅನಿಸ್ಬೋದು ಇದು ನನ್ನ ಜೀವನಕ್ಕೆ ಒಳ್ಳೆಯದು ಅಂತ, ಬಟ್ ರಾಯರು ದೂರದೃಷ್ಟಿನ ಇಟ್ಬಿಟ್ಟು ನಮ್ಮ ಜೀವನದಲ್ಲಿ ನಾವು ಕೇಳ್ತಾ ಇರೋದ್ರಿಂದ ನಮ್ಗೆ ಒಳ್ಳೇದಾಗುತ್ತಾ ಇಲ್ವಾ ಅನ್ನೋದನ್ನು ಅವರು ಪರೀಕ್ಷೆಯನ್ನು ಮಾಡಿ ಆ ನಂತರನೇ ನಿನಗೆ ಯಾವ ಟೈಮ್ಗೆ ಯಾವ ಸಮಯಕ್ಕೆ ನಿನಗೆ ಅದು ಕರುಣಿಸಬೇಕು ಅಂತಾರೋ ಅದೇ ಸಮಯಕ್ಕೆ ನಿನ್ನ ಜೀವನದಲ್ಲಿ ನೀನು ಕೇಳ್ಕೊಂಡಿರೋ ಅಂಥದ್ದನ್ನ ಕೊಡೋ ಅಂಥದ್ದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಕರ್ಮದ ಫಲಗಳು. ನಮ್ಮ ಇಂದಿನ ಜನ್ಮದ ಅಥವಾ ಈ ಜನ್ಮದ ಕೆಲವು ಕಠಿಣ ಕರ್ಮಗಳು ಸುಲಭವಾಗಿ ಕಳೆಯುವುದಿಲ್ಲ. ರಾಯರು ಆ ಕರ್ಮದ ತೀವ್ರತೆಯನ್ನು ಕಡಿಮೆ ಮಾಡುತ್ತಿರುತ್ತಾರೆ. ಆ ಪ್ರಕ್ರಿಯೆಯಲ್ಲಿ ನಮಗೆ ಸ್ವಲ್ಪ ಸಮಯ ಅಥವಾ ಕಷ್ಟ ಎದುರಾಗಬಹುದು. ಕಷ್ಟ ಎಲ್ಲ ಏನಕ್ಕಪ್ಪ ಇಷ್ಟೊಂದು ಕಷ್ಟ ಬರ್ತಿದೆ, ನಾನು ನಿನ್ನ ಬೇಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ನಿನ್ನ ಪೂಜೆನ ಮಾಡ್ತಾ ಇದ್ದೀನಿ ಅಂತ ನೀವು ಅನ್ಕೋಬೋದು. ಬಟ್ ನಮ್ಮ ಕರ್ಮ ಕಳೆದ ಮೇಲೆ ಅಲ್ವಾ ರಾಯರು ನಾವೇನೇ ಕೇಳಿದ್ರು ಕೂಡ ಕೊಡೋದಕ್ಕೆ ಸಾಧ್ಯ. ಅದನ್ನ ಕರ್ಮನ ಸಹಿಸ್ಕೊಂಡು ನಾವು ಆ ಕಷ್ಟನ ಎದುರಿಸಿ ನಿಂತ್ಕೊಂಡ್ಮೇಲೆ ರಾಯರು ನಮಗೆ ಕೊಡೋ ಅಂಥದ್ದು. ಇದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ನಮಗಿಂತ ರಾಯರಿಗೆ ನಮ್ಮ ಹಿತ ಗೊತ್ತು. ಅಂದರೆ ನಾವು ಏನು ಕೇಳ್ತಾ ಇರ್ತೀವೋ ಆ ಕ್ಷಣಕ್ಕೆ ನಮಗದು ಒಳ್ಳೆಯದು ಅಂತ ಅನಿಸುತ್ತೆ. ಬಟ್ ಅದು ದೂರದ ಅಂದರೆ ದೀರ್ಘಕಾಲದ ದೃಷ್ಟಿಯಿಂದ ನೋಡಿದಾಗ ಅದು ನಮಗೆ ಹಾನಿಕರ ಆಗ್ಬೋದು, ನಮ್ಮ ಲೈಫ್ಗೆ ಅದೇ ಕೇಡಾಗ್ಬೋದು. ಅಂಥ ಸಂದರ್ಭದಲ್ಲಿ ರಾಯರು ಅದನ್ನ ಕೊಡೋದಕ್ಕೆ ತಡ ಮಾಡ್ತಿರ್ಬೋದು ಅಥವಾ ಕೊಡ್ದೇ ಇರ್ಬೋದು. ಅದನ್ನ ನಮ್ಗೆ ಆಮೇಲೆ ಅರ್ಥ ಮಾಡಿಸ್ತಾರೆ ರಾಯರು. ಓ, ನಾನು ಹಿಂಗೆ ಕೇಳ್ತಿದ್ನಲ್ಲಪ್ಪ, ಅದಕ್ಕೆ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋದು, ಅದಕ್ಕೆ ರಾಯರು ಕೊಡಲಿಲ್ವೇನೋ ನನಗದನ್ನ, ಅದಕ್ಕೆ ನಾನು ಕೇಳಿದಾಗ ಯಾವುದೇ ರೀತಿ ಪ್ರಸಾದ ಆಗಿರ್ಬೋದು ಅಥವಾ ಸೂಚನೆ ಆಗಿರ್ಬೋದು ಏನೂ ನನ್ನ ಲೈಫಲ್ಲಿ ಕೊಡಲೇ ಇಲ್ಲ, ಈಗ ನಂಗೆ ಅನಿಸ್ತೈತೆ ನನ್ನ ಹತ್ರ ಕೇಳಿದ್ದು ಇವಾಗ ನನಗೆ ನನ್ನ ಲೈಫ್ಗೆ ಅದು ನೆಗೆಟಿವ್ ಆಗ್ತಿತ್ತೇನೋ ಅನ್ನೋ ಥರ ನಮಗೆ ಅರ್ಥನೂ ಮಾಡಿಸ್ತಾರೆ. ಅದು ಟೈಮ್ ಬರಬೇಕು, ಎಲ್ಲದಕ್ಕೂ ಸಮಯ ಬಂದಾಗ ರಾಯರು ನಮಗೆ ಏನು ಕೊಟ್ಟಿಲ್ಲ, ಯಾಕೆ ಲೇಟ್ ಆಗ್ತಿದೆ ಅನ್ನೋದನ್ನೆಲ್ಲ ಅರ್ಥ ಮಾಡಿಸ್ತಾರೆ. ಇಲ್ಲ ಆಲ್ರೆಡಿ ಅರ್ಥ ಮಾಡಿಸಿರೋರಿಗೆ ಜೀವನದಲ್ಲಿ ಗೊತ್ತಿರುತ್ತೆ ರಾಯರು ಹೇಗೆ ನಮ್ಮ ಜೀವನದಲ್ಲಿ ಇರ್ತಾರೆ ಅನ್ನೋದು. ಫಾರ್ ಎಕ್ಸಾಂಪಲ್, ತಾಯಿ ಮಗುವಿಗೆ ಬೇಕಾದದ್ದನ್ನು ಮಾತ್ರ ನೀಡೋ ಅಂಥದ್ದು ಅಲ್ವಾ, ಅವ್ರಿಗೆ ಏನು ಒಳ್ಳೇದಾಗುತ್ತೋ ಅದನ್ನು ಮಾತ್ರ ನೀಡ್ತಾಳೆ ಬಿಟ್ಟರೆ ಅವ್ರು ಕೇಳಿದ್ನೆಲ್ಲ ನೀಡಕ್ಕೆ ಹೋಗೋದಿಲ್ಲ. ಏನಕ್ಕೆ ಅಂದರೆ ಅವ್ರಿಗೆ ಗೊತ್ತಿರುತ್ತೆ ಅವ್ರು ಕೇಳೋದೆಲ್ಲ ಅವ್ರು ಒಳ್ಳೇದನ್ನೇ ಕೇಳ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಅವ್ರ ಲೈಫ್ಗೆ ಯಾವುದು ಒಳ್ಳೇದು ಅದನ್ನು ಮಾತ್ರ ತಾಯಿ ನೀಡೋ ಅಂಥದ್ದು. ಹಾಗೆಯೇ ರಾಯರು ಕೂಡ ನಮಗೆ ಯಾವುದು ಯಾವಾಗ ಸಿಗಬೇಕು ಅಂತ ಅವರು ನಿರ್ಧರಿಸಿರ್ತಾರೆ.
ಇನ್ನು ನೆಕ್ಸ್ಟು ಪ್ರಾರ್ಥನೆಯಲ್ಲಿ ಏಕಾಗ್ರತೆ ಇಲ್ಲದಿರುವುದು. ಮಂತ್ರ ಹೇಳುವುದು ಅಥವಾ ಸೇವೆ ಮಾಡುವುದಕ್ಕಿಂತ ಮನಸ್ಫೂರ್ತಿಯಾಗಿ ರಾಯರಲ್ಲಿ ಶರಣಾಗುವುದು ತುಂಬಾ ಇಂಪಾರ್ಟೆಂಟು. ನಾನು ಮತ್ತು ರಾಯರು ಎಂಬ ಭಾವವಿದ್ದಾಗ ಫಲ ಬೇಗ ಸಿಗುತ್ತದೆ. ನಾನೇ ಎಲ್ಲ ನನ್ನಿಂದನೇ ಅನ್ನೋದ್ರ ಬದಲು ರಾಯರೇ, ನಿನ್ನ ಈ ಜೀವನದಲ್ಲಿ ಏನೇನೆಲ್ಲ ಬೇಕು ಏನೇನೆಲ್ಲ ಬೇಡ ಅನ್ನೋದು ನಿನಗೆ ಗೊತ್ತು ನನ್ನಪ್ಪ, ಎಲ್ಲ ನಿನ್ನಿಂದಲೇ ಅಂತ ನಾವು ಮನಸ್ಫೂರ್ತಿಯಾಗಿ ಕೇಳ್ಕೋಬೇಕು. ಮನಸ್ಫೂರ್ತಿಯಾಗಿ ಬೇಡ್ಕೊಂಡ್ರೆ ಮಾತ್ರ ನೀವು ಎಷ್ಟೇ ಮಂತ್ರ ಪಠಣೆ ಮಾಡಿ, ಎಷ್ಟೇ ಪೂಜೆ ಮಾಡಿ, ನೀವು ಎಷ್ಟೇ ಸೇವೆ ಮಾಡಿದರೂ ಕೂಡ ಅದಕ್ಕೆ ಸಮ ಆಗುತ್ತೆ, ನಾವು ಮನಸ್ಫೂರ್ತಿಯಾಗಿ ಕೇಳ್ಕೊಂಡಾಗ ಮಾತ್ರ. ಇನ್ನು ಸರಿಯಾದ ಸಮಯ ಬರದಿರುವುದು. ಪ್ರತಿಯೊಂದಕ್ಕೂ ಒಂದು ಕಾಲ ಕೂಡಿ ಬರಬೇಕು. ಹಣ್ಣು ಹಣ್ಣಾಗಲು ತನ್ನದೇ ಆದ ಸಮಯ ತೆಗೆದುಕೊಳ್ಳುವಂತೆ ನಮ್ಮ ಜೀವನ ಯಶಸ್ಸಿಗೂ ಸರಿಯಾದ ಸಮಯ ಬೇಕು. ಆ ಸಮಯ ಬರುವವರೆಗೂ ರಾಯರು ನಮ್ಮನ್ನು ಸಿದ್ಧಪಡಿಸುತ್ತಿರುತ್ತಾರೆ. ಇದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ನಮ್ದೇನೇ ಒಂದು ನಾವು ಕೇಳ್ತಾ ಇದ್ದೀವಿ ಅಂದರೆ ಆ ಟೈಮ್ ಬರೋಷ್ಟು ತನಕ ನಮ್ಮನ್ನ ಗಟ್ಟಿ ಮಾಡ್ತಾರೆ ರಾಯರು. ಕಡೆ ಹೋಗಬೇಕು, ಏನೇನೆಲ್ಲ ಪ್ರಿಪ್ರೇಷನ್ನ ನಾವು ಮಾಡ್ಕೋಬೇಕು ಅಂತ ರಾಯರು ನಮಗೆ ತಿಳಿಸ್ತಾ ಹೋಗ್ತಾರೆ. ಅದಕ್ಕೆಲ್ಲ ನಾವು ರೆಡಿಯಾಗಿ ನಿಂತ್ಕೊಂಡ ಮೇಲೆ ನಮಗೆ ರಾಯರು ಅದನ್ನ ಕೊಡೋ ಅಂಥದ್ದು. ಇನ್ನು ಫಲ ಸಿಗಬೇಕಂದ್ರೆ ನಾವು ಏನು ಮಾಡಬೇಕಂದ್ರೆ ಪೂರ್ಣ ಶರಣಾಗತಿ ಆಗ್ಬಿಡ್ಬೇಕು. ರಾಯರೇ, ನಿನಗೇನೆ ಎಲ್ಲವೂ ಗೊತ್ತು, ನಿನಗೇನೆ ಎಲ್ಲನೂ ನಾನು ಬಿಟ್ಬಿಟ್ಟಿದ್ದೀನಿ ತಂದೆ ಅನ್ನೋ ನಿಮಗೆ ಮನೋಭಾವನೆ ಇರಬೇಕು ರಾಯರಲ್ಲಿ. ಇನ್ನು ಸಂಕಲ್ಪ ಸಹಿತ ಸೇವೆನ ಮಾಡಬೇಕು. ನಾನು ಎಲ್ಲ ವ್ಲಾಗಲ್ಲೂ ಅದೇ ಹೇಳೋದು, ನೀವು ಸಂಕಲ್ಪ ಮಾಡಿ. ಫಸ್ಟ್ ಆಫ್ ಆಲ್ ನೀವು ಸಂಕಲ್ಪ ಮಾಡಿ, ನೀವು ಏನೇ ಒಂದು ಮಾಡಿ, ನೀವು ಒಂದೇ ದಿವಸ ಪೂಜೆ ಮಾಡಿದ್ರು ಕೂಡ ನೀವು ಸಂಕಲ್ಪ ಮಾಡಿನೇ ನೆಕ್ಸ್ಟ್ ಪೂಜೆನ ಸ್ಟಾರ್ಟ್ ಮಾಡಬೇಕಾಗಿರೋದು. ಸರಿಯಾದ ಮಾರ್ಗದರ್ಶನದಲ್ಲಿ ರಾಯರ ಸ್ತೋತ್ರ ಮತ್ತು ಗುರುಚರಿತ್ರ ಪಾರಾಯಣ ಮಾಡಬೇಕು, ಮತ್ತು ಮಂತ್ರನ ಪಠಣೆನ ಮಾಡಬೇಕು, ಮತ್ತು ಸಮಾಧಾನವಾಗಿರಬೇಕು. ಫಲದ ಬಗ್ಗೆನ ಚಿಂತೆನ ಬಿಟ್ಬಿಡಬೇಕು. ನೀವು ನಿಮ್ಮ ಕರ್ತವ್ಯದ ಮೇಲೆ ಮಾತ್ರ ಗಮನ ಹರಿಸ್ಬೇಕು. ನೀವು ಪೂಜೆ ಮಾಡಿದ್ದೀರಾ, ಫಲ ಬಿಟ್ಬಿಡಿ. ನೀವೇನೋ ಒಂದು ಎಫರ್ಟ್ ಹಾಕೋದು ಹಾಕ್ತಾಯಿರಿ, ಫಲನ ರಾಯರಿಗೆ ಬಿಟ್ಬಿಡಿ. ನೀವು ನೆನಪಿಡಿ, ರಾಯರು ಯಾರನ್ನೂ ಕೂಡ ಕೈನ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಅವರಲ್ಲಿಟ್ಟ ನಂಬಿಕೆ ಎಂದಿಗೂ ವ್ಯರ್ಥನೂ ಕೂಡ ಆಗೋದಿಲ್ಲ. ಬೆನ್ನ ಹಿಂದೆ ರಾಯರಿರಲು ಭಯವೇಕೆ ಎಂಬ ಧೈರ್ಯ ನಿಮಗೆ ಇರಲಿ, ಅಷ್ಟೇ ನಾನು ಹೇಳೋವಂಥದ್ದು. ಇನ್ನು ರಾಯರು ಸೇವೆ ಮಾಡಬೇಕಾದ್ರೆ ಅಥವಾ ಅವರನ್ನು ನಂಬುವಾಗ ನಾವು ಮಾಡುವಂಥ ಕೆಲವು ಸಣ್ಣ ಪುಟ್ಟ ತಪ್ಪುಗಳನ್ನ ನಾನು ಹೇಳ್ತಾ ಇದ್ದೀನಿ. ಅದರಿಂದಾಗ್ಲೂ ಕೂಡ ರಾಯರು ಅನುಗ್ರಹನ ಪಡ್ಕೊಳ್ಳೋದು ಸ್ವಲ್ಪ ತಡವಾಗ್ಬೋದು ಅಂತಲೂ ಹೇಳ್ಬೋದು. ಅದನ್ನು ಯಾವ ತಪ್ಪುಗಳನ್ನ ನಾವು ಮಾಡ್ತೀವಿ, ನಮ್ಗೆ ಗೊತ್ತಿದ್ದೋ ಮಾಡ್ತೀವೋ ಗೊತ್ತಿಲ್ಲದೇನೋ ಮಾಡ್ತೀವೋ ಅದು ಗೊತ್ತಿಲ್ಲ. ಯಾವ ಮಿಸ್ಟೇಕ್ನ ನಾವು ಮಾಡಬಾರ್ದು ಅಂತ ನಾನು ತಿಳಿಸ್ತಾ ಇದ್ದೀನಿ. ಅಂದರೆ ಜನರಲ್ ಆಗಿ ಅಷ್ಟೇ. ನಂಬಿಕೆಯಲ್ಲಿ ಅಸ್ಥಿರತೆ ಅಂದರೆ ರಾಯರ ಮೇಲೆ ನಂಬಿಕೆ ಇಟ್ಟ ಮೇಲೆ ಅದು ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂತ ಅನುಮಾನ ಪಡುವಂಥದ್ದು, ಅಥವಾ ನಮಗೆ ಗೊತ್ತಿಲ್ದಿರಂಗೆ ಸಂಶಯ ಬಂದ್ಬಿಡುವಂಥದ್ದು. ಓ, ನನ್ನ ಭಕ್ತಿ ಕಡಿಮೆ ಆಗ್ಬಿಟ್ಟೈತೇನೋ, ಇಲ್ಲ ರಾಯರು ನನ್ನ ಕೈ ಹಿಡಿತಾರಾ, ಕೈ ಹಿಡಿಯಲ್ವಾ, ಇಲ್ಲ ಬಿಟ್ಬಿಡ್ತಾರಾ ಅವರು, ಯಾಕೋ ಕೆಲಸ ಆಗ್ತಾಯಿಲ್ಲ, ನನ್ನ ಜೀವನದಲ್ಲಿ ಎಲ್ಲ ಇಷ್ಟೇ ಆಗೋದು, ನನಗೇನೂ ಸಿಗಲ್ಲ, ಬ್ಯಾಡ್ ಲಕ್ಕು, ನನ್ನ ಹಣೆ ಬರನೇ ಇಷ್ಟು, ಆ ಥರ ಎಲ್ಲ ಯೋಚನೆ ಬಂದ್ಬಿಡುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಯೋಚನೆ ಬಂದೇ ಬರುತ್ತೆ. ಯಾಕೆ ಹೇಳಿ, ನಾವು ಕೇಳ್ತಾ ಇರೋದು ಆಗ್ತಾ ಇಲ್ಲಲ್ಲ, ಅದಕ್ಕೋಸ್ಕರ ಆ ಇರಿಟೇಷನಿಂದ ನಾವು ಆ ಥರ ಎಲ್ಲ ಯೋಚನೆ ಮಾಡಿಬಿಡ್ತೀವಿ. ಅದ್ರ ಬದಲಾಗಿ ನೀವು ರಾಯರನ್ನ ಕೇಳಿದ್ದೀರಾ, ರಾಯರನ್ನ ನಂಬಿದ್ದೀರಾ ಅಂದಮೇಲೆ ಬಿಟ್ಬಿಡಿ, ನೀವು ರಾಯರ ಮೇಲೆ ಬಿಟ್ಬಿಡಿ ಅಷ್ಟೇ ನಾನು ಹೇಳೋವಂಥದ್ದು. ಆವಾಗ ದೃಢವಾಗಿ ವಿಶ್ವಾಸನ ಇಡಿ, ರಾಯರು ಖಂಡಿತವಾಗಿ ನನ್ನ ಕೈ ಹಿಡ್ದೇ ಹಿಡೀತಾರೆ, ಅವ್ರು ನನ್ನ ಜೊತೆಲೇ ಇರ್ತಾರೆ, ನನ್ನ ಜೀವನಕ್ಕೆ ಒಂದು ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ನೀವು ಕೇಳ್ಕೊಂಡಾಗ ಮಾತ್ರನೇ ಇದು ಸಾಧ್ಯ ಆಗುವಂಥದ್ದು, ನಂಬಿಕೆನ ಇಟ್ಕೊಂಡು. ಇನ್ನು ನೆಕ್ಸ್ಟು ಅಹಂಕಾರದ ಸೇವೆನ ಮಾಡೋದಕ್ಕೆ ಹೋಗಬೇಡಿ. ಏನಪ್ಪ ಅಂದರೆ ನಾನು ಇಷ್ಟು ದಿವಸ ಸೇವೆನ ಮಾಡಿದೆ, ಇಷ್ಟು ಹಣನ ಕೊಟ್ಟಿದ್ದೀನಿ, ನನ್ನಿಂದ ಸಾಧ್ಯವಾಗಿರುವಂಥದ್ದನ್ನೆಲ್ಲ ಮಾಡಿದ್ದೀನಿ ನಾನು, ದೇವಸ್ಥಾನಕ್ಕೆ ಆಗಿರ್ಬೋದು ಅಥವಾ ರಾಯರ ಸನ್ನಿಧಿಗೆ ಆಗಿರ್ಬೋದು, ಏನೇನೆಲ್ಲ ನಾನು ಮಾಡಿಸ್ಕೊಟ್ಬಿಟ್ಟಿದ್ದೀನಪ್ಪ, ಆದರೂ ಕೂಡ ನನಗೇನು ಒಂದು ರಾಯರು ಒಳ್ಳೇದನ್ನೇ ಮಾಡಲಿಲ್ಲ, ಯಾವುದೇ ರೀತಿ ಒಂದು ದಾರಿನೂ ತೋರಿಸ್ಲಿಲ್ಲ ಅಂತ ನೀವು ಆ ಥರ ಅಹಂಕಾರದಿಂದ ರಾಯರ ಮುಂದೆ ಕೇಳೋದಾಗಿರ್ಬೋದು, ಮತ್ತೊಬ್ರಿಗೆ ಹೇಳೋದಾಗಿರ್ಬೋದು, ಆ ಥರ ದಯವಿಟ್ಟು ಮಾಡೋದಕ್ಕೆ ಹೋಗಲೇಬೇಡಿ. ಇನ್ನು ಪೂಜೆ ಮಾಡ್ತಾ ಇರ್ತೀರಾ, ಬಟ್ ನಿಮ್ಮ ಮನಸ್ಸು ಬೇರೆಲ್ಲೋ ಇಟ್ಬಿಟ್ಟಿರ್ತೀರ. ನಿಮ್ಮ ಮನಸ್ಸು ಇಲ್ಲಂತೂ ಇರಲ್ಲ, ಬಟ್ ನಿಮ್ಮ ದೇಹ ಮಾತ್ರ ಪೂಜೆ ಹತ್ರ ಕೂತಿರುತ್ತೆ. ನಿಮ್ಮ ಬಾಯಲ್ಲಿ ಸ್ತೋತ್ರಗಳನ್ನ ಹೇಳ್ತಾ ಇರ್ತೀರಾ, ಮಂತ್ರನ ಜಪಿಸ್ತಾ ಇರ್ತೀರಾ, ಬಟ್ ನಿಮ್ಮ ಮನಸ್ಸಲ್ಲಿ ಅದು ಯಾವುದು ಕೂಡ ಉಳ್ಕೊಂಡಿಲ್ಲ. ಇನ್ನು ರಾಯರಿಗೆ ಬೇಕಾಗಿರುವಂಥದ್ದು ಆಡಂಬರದ ಪೂಜೆ ಅಂತೂ ಅಲ್ಲ. ಒಂದು ನಿಮಿಷ ಆದರೂ ಕೂಡ ನೀವು ಪ್ರಾರ್ಥಿಸಬೇಕಾದ್ರೆ ಮನಸ್ಫೂರ್ತಿಯಾಗಿ ಮನಸ್ಸು ತುಂಬ ನೀವು ರಾಯರನ್ನ ನೆನೆಸ್ಕೊಂಡು ನೀವು ಪ್ರಾರ್ಥನೆನ ಮಾಡಬೇಕು. ಆವಾಗ ಮಾತ್ರನೇ ಕೂಡ ಫಲ ಬೇಗ ಸಿಗುವಂಥದ್ದು. ಇನ್ನು ಸುಳ್ಳು ಹೇಳೋದು, ಅಧರ್ಮ ದಾರಿನ ಹಿಡಿಯುವಂಥದ್ದು, ಇದೆಲ್ಲವೂ ಕೂಡ ರಾಯರಿಗೆ ಇಷ್ಟ ಇಲ್ಲದೆ ಇರೋವಂಥದ್ದು. ರಾಯರು ಯಾವಾಗಲಿದ್ರೂ ಸತ್ಯ ಮತ್ತು ಧರ್ಮದ ಸಂಕೇತ ಅಂತಲೇ ಹೇಳ್ತಾರಲ್ವ. ಆದ್ದರಿಂದಾಗಿ ನಾವು ಬೇರೊಬ್ರಿಗೆ ಮೋಸ ಮಾಡಬೇಕು ಅಥವಾ ನಾವು ಈ ಸೇವೆನ ಮಾಡ್ತೀವಪ್ಪ ಅವ್ರಿಗೆ ಈ ಥರ ಫಲ ಈ ಥರ ಆಗ್ಲಪ್ಪ ನನಗೆ ಅಂತ ನೀವು ಆ ಥರ ಎಲ್ಲ ಕೇಳ್ಕೊಂಡ್ರೆ ಅದರಿಂದ ಯಾವುದೇ ರೀತಿ ನಿಮಗೆ ಫಲನೂ ಸಿಗಲ್ಲ, ಏನಿಲ್ಲ. ನೀವು ಎಷ್ಟೇ ಪೂಜೆ ಮಾಡಿದರೂ ಕೂಡ ನಿಮ್ಮ ನಂಬಿಕೆ ಮತ್ತು ನಿಮ್ಮ ನಡವಳಿಕೆ ಶುದ್ಧವಾಗಿದ್ದರೆ ಮಾತ್ರನೇ ರಾಯರು ನಿಮಗೆ ಒಂದು ದಾರಿನ ತೋರಿಸೋವಂಥದ್ದು. ಮತ್ತು ಇನ್ನೊಬ್ರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡೋ ಅಂಥದ್ದು ಅಥವಾ ಇನ್ನೊಬ್ರ ಮನಸ್ಸನ್ನ ನೋಯಿಸೋವಂಥದ್ದು, ಇನ್ನೊಬ್ರ ಮೇಲೆ ತುಂಬಾ ದ್ವೇಷ ಪಟ್ಕೊಳ್ಳೋ ಅಂಥದ್ದು, ಇಲ್ಲ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋ ಅಂಥದ್ದು, ಅವ್ರಿಗೀಗಾಗಲಿ ಹಾಗಾಗಲಿ ಅಂತ ಏನೇನೋ ಯೋಚನೆಗಳನ್ನ ಬೇರೆಯವ್ರ ಬಗ್ಗೆ ಮಾಡ್ತಾ ಹೋದ್ರೂ ಕೂಡ ಅದು ರಾಯರಿಗೆ ಇಷ್ಟವಾಗದ ಕೆಲಸ ಅಂತಲೇ ಹೇಳ್ಬೋದು. ಅದರಿಂದಾಗಿಯೂ ಕೂಡ ರಾಯರು ನಿಮಗೆ ಫಲನ ಕೊಡೋದನ್ನ ತಡನೂ ಮಾಡಿರ್ಬೋದು. ಇನ್ನು ನಮ್ಮ ಜನಗಳು ಯಾವ ಥರ ಅಂದರೆ, ಯಾರೋ ಒಬ್ಬರು ನನಗೆ ಇಲ್ಲಪ್ಪ ಇದು ನನಗೆ ಇದು ಒಳ್ಳೇದಾಗೋಯ್ತು, ನಾನು ಇಷ್ಟು ವಾರ ಮಾಡಿದೆ ಅಷ್ಟು ವಾರ ಮಾಡಿದೆ, ರಾಯರಿಗೆ ಅಂತಲೇ ಯಾವುದೇ ದೇವ್ರಿಗೆ ಮಾಡಿದ್ರು ಹೇಳ್ಬಿಡ್ತಾರೆ. ಅದನ್ನು ನಂಬ್ಕೊಂಡು ನಾವು ಮಾಡ್ತೀವಿ, ಬಟ್ ನಮ್ಗೆ ಯಾವುದೇ ರೀತಿ ಫಲ ಸಿಗ್ತಾಯಿದ್ದಂಗೆ ಅನಿಸುತ್ತೆ. ಓ ನಾನು ನಂಬ್ಕೊಂಡೆ ನೋಡು, ಅವ್ರಿಗೆ ಮಾತ್ರ ಅವ್ರ ಜೀವನಕ್ಕೆ ಮಾತ್ರ ಎಂತೆಂಥ ಫಲಿತಾಂಶಗಳನ್ನ ಕೊಟ್ಬಿಟ್ರು ದೇವರು, ನನಗೆ ಮಾತ್ರ ಯಾಕಪ್ಪ ಒಲಿತಾ ಇಲ್ಲ, ನಾನೇನು ಮಾಡಿದ್ದೀನಿ, ಆ ಥರ ನೀವು ಕಂಪ್ಯಾರಿಸನ್ನ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅವ್ರಿಗೆ ಸಿಕ್ಕಿದೆ ಅಂದರೆ ಅದು ಅವ್ರ ಫಲ ಅಲ್ವಾ, ನಮಗೆ ಸಿಕ್ಕಿದೆ ಅಂದರೆ ನಮ್ಮ ಫಲ ಅಷ್ಟೇ. ಇವಾಗ ನಾವು ಕೇಳೋ ಅಂಥದ್ದನ್ನ ಅವ್ರು ಕೇಳಬೇಕು ಅನ್ನೋದೇನಿಲ್ಲ, ಅವ್ರು ಕೇಳೋದನ್ನ ನಾವು ಕೇಳ್ತೀವ. ಆ ಥರ ಯಾರ್ಯಾರಿಗೆ ಏನೇನು ಸಿಗಬೇಕು ಅಂತ ಭಗವಂತ ಬರ್ದಿರ್ತಾನೋ ಅದು ಯಾರ ಕೈಯಿಂದನೂ ತಪ್ಸೋದಕ್ಕೆ ಸಾಧ್ಯ ಇಲ್ಲ. ಯಾವ ಟೈಮ್ಗೆ ಸಿಗಬೇಕು, ಯಾವ ಸಮಯಕ್ಕೆ ಸಿಗಬೇಕು ಅಂತ ಭಗವಂತ ನಿರ್ಧಾರ ಮಾಡಿದ್ಮೇಲೆ ನಮಗೆ ಕೊಟ್ಟೆ ಕೊಡ್ತಾರೆ. ಇನ್ನು ನೀವು ಯಾವುದೇ ಧಾರ್ಮಿಕ ಸ್ಥಳಕ್ಕೆ ಭೇಟಿ ನೀಡಿದಾಗ ಅಥವಾ ಮನೆಯಲ್ಲೇ ಪ್ರಾರ್ಥನೆ ಮಾಡುವಾಗ ವಿನಯದಿಂದ ಅಥವಾ ಪ್ರಾಮಾಣಿಕ ಮನಸ್ಸಿನಿಂದ ಶರಣಾಗಿ ಯಾವುದೇ ತಪ್ಪುಗಳಾಗಿದ್ದರೂ ಕ್ಷಮಿಸುವಂತೆ ಬೇಡ್ಕೊಳ್ಬೇಕು ಮೊದಲಿಗೆ ನೀವು ರಾಯರನ್ನ. ನೀವು ಏನೇ ಪೂಜೆ ಮಾಡಿದ್ರು ಕೂಡ ಫಸ್ಟು ಸಂಕಲ್ಪದಿಂದ ಸ್ಟಾರ್ಟ್ ಮಾಡಿ, ಆ ನಂತರ ಕ್ಷಮೆಯಾಚಿಸಿ ರಾಯರನ್ನ ಬೇಡ್ಕೊಳ್ಳಿ. ಏನೇ ಕೊಟ್ಟಿದ್ರು ಎಲ್ಲ ನಿನ್ನಿಂದನೇ ತಂದೆ, ಮುಂದಿನ ಜೀವನಕ್ಕೂ ನೀನೇ ದಾರಿ ತೋರಿಸ್ಬೇಕಪ್ಪ, ನನ್ನಿಂದ ಏನೇ ತಪ್ಪಾಗಿದ್ರು ಕೂಡ ನನ್ನನ್ನು ಕ್ಷಮಿಸು ತಂದೆ, ನನ್ನನ್ನು ಕ್ಷಮಿಸಿ ಮುಂದೆ ನಾನು ತಪ್ಪು ಆಗದೇ ಇರೋ ರೀತಿ, ನನ್ನ ಕಡೆಯಿಂದ ತಪ್ಪು ಆಗದೇ ಇರೋ ರೀತಿ ನೀನೇ ನನ್ನನ್ನು ಎಚ್ಚರಿಸಬೇಕು ಅಂತ ನೀವು ಕೇಳಿಕೊಂಡ್ರೆ ಮಾತ್ರನೇ ರಾಯರು ನಿಮಗೆ ಒಳ್ಳೇದನ್ನ ಮಾಡೋ ಅಂಥದ್ದು.